ನಮ್ಮ ಭಾರತಕ್ಕೆ ಈ ಕಾಳು ಮೆಕ್ಸಿಕೋ ಹಾಗೂ ಗ್ವಾಟೆಮಾಲಾ ಪ್ರದೇಶದಿಂದ ಬಂದಿದೆ. ಆದರೂ ಸಹ ಇವತ್ತಿನ ದಿನ ಭಾರತದ ಪ್ರಧಾನ ಆಹಾರವಾಗಿದೆ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು Rajma ಅನ್ನೋ ಕಾಳು ಅಂದರೆ Red beans ಅಂತ ಫೇಮಸ್ ಆಗಿದೆ. ಈ ಕಾಳಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಷಯನ ಮುಂದುವರ್ಸೋಣ. Rajma ಇದನ್ನು ಇಂಗ್ಲೀಷ್ನಲ್ಲಿ ರೆಡ್ ಬೀನ್ ಅಂತ ಕರೀತಾರೆ. ಸೈಂಟಿಫಿಕ್ ಹೆಸರು ಫೆಸಿಯೋಲಸ್ ವಲ್ಗ್ಯಾರಿಸ್ ಅಂತ. ಉತ್ತರ ಭಾರತದ ಅತ್ಯಂತ ಜನಪ್ರಿಯ ಬೇಳೆಕಾಳು ಅಂತಲೂ ಹೇಳ್ಬೋದು. ಇದನ್ನು ಕಾಳಾಗೂ ಯೂಸ್ ಮಾಡ್ತಾರೆ, ಬೇಳೆಯಾಗೂ ಕೂಡ ಯೂಸ್ ಮಾಡ್ತಾರೆ. ಭಾರತಕ್ಕೆ ಮೆಕ್ಸಿಕೋ ಹಾಗೆ ಗ್ವಾಟೆಮಾಲಾ ಪ್ರದೇಶದಿಂದ ಬಂದಿದ್ರೂ ಸಹ ಇವತ್ತಿನ ದಿನ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶ, ದಿಲ್ಲಿ, ಹಿಮಾಚಲ ಈ ಪ್ರದೇಶಗಳಲ್ಲಿ ವಾಸಿಸುವಂಥವರ ಜನರ ದೈನಂದಿನ ಪ್ರಧಾನ ಆಹಾರವಾಗಿದೆ ಈ Rajma. ಇನ್ನು ಈ Rajma ಕಾಳಿನಲ್ಲಿ ಇರುವಂತಹ ಪೋಷಕಾಂಶಗಳನ್ನು ನೋಡ್ತಾ ಹೋದರೆ ನೂರು ಗ್ರಾಂ ರಾಜ್ಮಾದಲ್ಲಿ ಇನ್ನೂರ ನಲವತ್ತು ಕಿಲೋ ಕ್ಯಾಲರಿ ಶಕ್ತಿ ಇದೆ. ಇದರಲ್ಲಿ ಮೂವತ್ತ್ನಾಲ್ಕು ಗ್ರಾಂ ಕಾರ್ಬೋಹೈಡ್ರೇಟ್ ಇದೆ, ಹತ್ತು ಗ್ರಾಂ ಪ್ರೋಟೀನ್ ಇದೆ, ಜಿಡ್ಡಿನಂಶ ಎಂಟು ಗ್ರಾಂ ಇರುತ್ತೆ. Rajma ಬೀಜಗಳನ್ನು ನಾವು ಉಪಯೋಗಿಸೋ ರೀತಿ ಹೇಗೆ ಅಂತ ಅಂದರೆ, ಇದನ್ನು ಬೇಯಿಸಿ ಉಪ್ಪು ಹಾಕಿ ಹಾಗೆ ಕೂಡ ತಿನ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಹಾಗೆ Rajma ಹಾಕಿದ ಅನ್ನ ಕೂಡ ಒಂದು ಜನಪ್ರಿಯ ಆಹಾರವಾಗಿದೆ. ಇದನ್ನು ರಾತ್ರಿಯೇ ನೆನೆ ಹಾಕಬೇಕು. ಸುಮಾರು ಎಂಟು ಗಂಟೆಗಳ ಕಾಲ ನೆನೆದು ಅದಾದಮೇಲೆ ಇದನ್ನು ಉಪಯೋಗ ಮಾಡಿದರೆ ತುಂಬಾ ಉತ್ತಮ ಅಂತ ಹೇಳ್ತಾರೆ. ಯಾಕಂದರೆ Rajma ಕಾಳು ತುಂಬಾ ಗಟ್ಟಿ. ನಾವು ಹಾಗೆ ಡೈರೆಕ್ಟ್ ಬೇಯಿಸ್ತೀವಿ ಅಂತ ಅಂದರೆ ಇದಕ್ಕೆ ಕಾಲ ತುಂಬ ಬೇಕು, ಅಂದರೆ ಟೈಮ್ ತುಂಬ ತಗೊಳುತ್ತೆ. ಸೊ ನಾವು ನೆನೆ ಹಾಕಿ ಒಣಗಿರೋ ಅಂತಹ ಬಟಾಣಿನ ನಾವು ಹೇಗೆ ನೆನೆ ಹಾಕಿ ಬೆಳಿಗ್ಗೆ ಉಪಯೋಗ ಮಾಡ್ತೀವೋ ಹಾಗೆ Rajma ಕಾಳನ್ನು ಕೂಡ ರಾತ್ರಿನೇ ನೆನೆ ಹಾಕಿ ಅದನ್ನು ಬೆಳಿಗ್ಗೆ ಉಪಯೋಗ ಮಾಡ್ಬೋದು. ಪೋಷಕಾಂಶಗಳ ಆಗರವಾಗಿರುವಂತಹ ಈ Rajma ಕಾಳಿನ ಬಗ್ಗೆ ಇವತ್ತಿನ ದಿನ ಚಿಕ್ಕದಾಗಿ ಪುಟ್ಟದಾಗಿ ತಿಳ್ಕೊಂಡ್ವಿ. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತಿ ಅವರೇ ಅನ್ನುವಂತಹ ಒಂದು ಕಾಳಿನ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಹಾಗೆ ನಾನು ಅಪ್ಲೋಡ್ ಮಾಡ್ತಾ ಇರೋ ಅಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದರೆ, ತುಂಬ ಉಪಯೋಗ ಆಗ್ತಾ ಇದೆಯಪ್ಪ, ನಾವು ತಿನ್ನುವಂಥ ಆಹಾರದಲ್ಲಿ ಏನೇನಿದೆ, ಏನೆಲ್ಲ ಸಿಗುತ್ತೆ ಅಂತ ವಿಷಯ ತಿಳ್ಕೊಳ್ತಾ ಇರೋದು ಖುಷಿ ಅನಿಸುತ್ತೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಹೀಗೆ ವಿಡಿಯೋವನ್ನು ನೋಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.